ಬರದ ನಾಡಿಗೆ ಬರವಸೆ ತಂದ ಮಳೆರಾಯ. ರಾಜ್ಯದಾದ್ಯಂತ ಮುಂಗಾರು ಮಳೆಯ ಆರ್ಭಟವೂ ಹೆಚ್ಚಾಗಿದ್ದು, ಮುಂಗಾರು ಮಳೆಯಿಂದ ಹಲವು ಕಡೆ ಅತಿವೃಷ್ಟಿ ಉಂಟಾಗಿದ್ದರೂ ಕೂಡ ಚಿತ್ರದುರ್ಗ ಜಿಲ್ಲೆಯಲ್ಲಿ ವಾಡಿಕೆಗಿಂತ ಕಡಿಮೆ ಮಳೆ ಬಿದ್ದಿತ್ತು. ಅದರಲ್ಲೂ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅತಿ ಕಡಿಮೆ ಮಳೆ ಬಿದ್ದ ಪರಿಣಾಮವಾಗಿ ಶೇಂಗಾ ಬಿತ್ತನೆ ಕಾರ್ಯವು ಕುಂಠಿತಗೊಂಡಿತು. ಆದರೂ ರೈತರು ಧೈರ್ಯ ಮಾಡಿ ಒಣ ಭೂಮಿಯಲ್ಲಿ ಶೇಂಗಾ ಬಿತ್ತನೆ ಮಾಡಿ ಮುಗಿಲಿನತ್ತ ಮುಖ ಮಾಡಿದ್ರು. ಬಿತ್ತನೆ ಕಾರ್ಯ ಪ್ರಾರಂಭವಾದ ಇಲ್ಲಿಯವರೆಗೂ ಒಂದೇ ಒಂದು ಮಳೆ ಬಂದಿರಲಿಲ್ಲ. ಕಾರಣ ರೈತನ ಮುಖದಲ್ಲಿ ಮಳೆಯ ಭರವಸೆ ಕಳೆದು ಹೋಗಿತ್ತು. ಅಲ್ಲದೆ ಮಳೆಯ ಕೊರತೆಯಿಂದಾಗಿ ಜಾನುವಾರುಗಳಿಗೆ ಕುಡಿಯಲು ನೀರು, ಮೇವಿನ ಅಭಾವ ಸೃಷ್ಟಿಯಾಗುವ ಹಾಗೂ ಬೋರ್ವೆಲ್ಗಳ ಅಂತರ್ಜಲ ಮಟ್ಟವು ಕುಸಿಯುವ ಆತಂಕದಲ್ಲಿ ರೈತರಿದ್ದರು. ಆದರೆ ಕಳೆದ ರಾತ್ರಿ ಸುರಿದ ಭಾರೀ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿದಿವೆ. ಕೆಲವು ಕೆರೆಗಳಿಗೆ ನೀರು ಬಂದಿವೆ. ಇದರಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಜೊತೆಗೆ ಶೇಂಗಾ ಬೆಳೆ ಕೈ ಸೇರುವ ಭರವಸೆಯೂ ಕೂಡ ಮೂಡಿದೆ. ಈ ಮಳೆಯಿಂದ ಕೆಲವು ಗ್ರಾಮಗಳಲ್ಲಿ ಮನೆಗಳಿಗೆ ಹಾಗೂ ಹೊಲಗಳಿಗೆ ನೀರು ನುಗ್ಗಿ ಅವಾಂತರ ಕೂಡ ಸೃಷ್ಟಿಸಿದೆ. ಇನ್ನು ಭರ್ಜರಿ ಮಳೆಗೆ ರೈತರು ಸಂತಸಗೊಂಡಿದ್ದಾರೆ. ಕ್ಷೇತ್ರದಲ್ಲಿ ಮಳೆಯ ಕೊರತೆ ಉಂಟಾಗಿ ಬರದ ಛಾಯೆ ಉಂಟಾಗುವ ಒಂದು ಭೀತಿಯಲ್ಲಿದ್ದ ಕ್ಷೇತ್ರದ ಶಾಸಕ ಎನ್.ವೈ. ಗೋಪಾಲಕೃಷ್ಣ ಅವರು ಕಳೆದ ರಾತ್ರಿ ಸುರಿದ ಭಾರೀ ಮಳೆಯಿಂದ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಎಡೆ ಕಾಲ್ ಹಾಕಿ ಹಾಕ್ರ ನನ್ನ ಅಜ್ಜಿನಾಡ ಹಾಕ.
ಹಾಂ, ತಡಿ. ఇటుకు దాకా మాట్లాడు.
ನಾಗಸಂದ್ರ ಗ್ರಾಮದ ಶಿವಣ್ಣನ ಮಗಳು. ಎಲ್ಲ ಮನೆಗ ಕಾಳು ಕಡಿ ಎಲ್ಲ ನಂದೋಗಿ ಎಲ್ಲ ನೀರು.
ಬಚ್ಚಲನ್ ಕಾಳು.
మాట్లాడండి, మాట్లాడక.
ಹಾ, ಎಲ್ಲ ಮನೆ ತುಂಬ ತುಂಬ ಬಿಟ್ಟ ನೀರ. ಹುಡುಗರು ಉಪ್ಪುಡಿ ಎಲ್ಲ ನಾವು ಹೊರಗೆ ನಿಂತ್ಕೊಂಡಿವಿ. ನೀರ್ ಕಾಣ್ತಾವ ಇಲ್ಲಿ ನಿಮ್ಗೆ? ಕಣ್ಣು ಕಾಣ್ತಾವ, ಬಂದು ನೋಡ್ಕೊಂಡು ಹೋಗ್ತಾ. ನಾವೆಲ್ಲ ಕಾಳು ಕೆಡೆಲ್ಲ ನೆಂದಾಗ್ಬಿಟ್ಟಾವ. ಹುಡುಗರು ಉಪ್ಪು ಅಲ್ಲಿ ಹೊರಗೆ ಕುಂತ್ಕೊಂಡ್ ನೀನ್ ನಿಂತ್ಕೊಂಡ್ ನೀನು ನೀರ್ನಾಗ ಚರಂಡಗಳೆಲ್ಲ ಬ್ಯಾಚ್ ಆಗ್ಬಿಟ್ಟಾವ. ಮನೆ ತುಂಬ ನೋಡ್ ನೋಡಿ ಸ್ವಲ್ಪ ನೀರನ್ನ ಹೆಂಗ್ ಮಾಡ್ಕೊಂಡ್ ತಿನ್ಬೋದು ಇವಾಗ ನಾವು ಹುಡುಗನ್ ಕಟ್ಕೊಂಡ ಸಣ್ಣ ಹುಡುಗರು ಅವ.
వారందరికీ. ఏ మహేష్ గారు, వారందరికీ దాబిద్దా ఈ నీళ్ళు కుయ్యదంగవా.
ಎಲ್ಲಿದ್ದಾವ?
ಮಳೆ ಚೆನ್ನಾಗಾಗಿದೆ, ಮಳೆ ಇಲ್ಲ ಅಂದ್ಕೊಂಡಿದ್ವಿ. ಬಿತ್ತನೆ ಮಾಡಿ 4-5 ತಿಂಗಳು, 2 ತಿಂಗಳ ಮೇಲೆ ಆಗಿತ್ತು. ಜನ ಬರಗಟ್ಟಿ ಹೋಗಿದ್ರು. ಬೆಳಗಿನ ಜಾವ 5 ಗಂಟೆ 6 ಗಂಟೆಲಿಂದ ಸ್ಟಾರ್ಟ್ ಆಗಿದೆ. ಉತ್ತಮವಾಗಿ ಮಳೆ ಆಗಿದೆ, ಭಾಳ ಸಂತೋಷ ವಿಚಾರ. ಇನ್ನೂ ಒಂದು 4-5 ಮಳೆ ಬಂದರೆ ರೈತರು ಬದುಕೋಕ್ಕೆ ಒಂದು ಅನುಕೂಲ ಆಗುತ್ತೆ. ಹೆಂಗೋ ದೇವರು ಮಳೆ ಬಂದಿರೋದನ್ನ ಅನುಕೂಲ ಆಗಿದೆ ರೈತರಿಗೆ.
ಕೆರೆಗಳಿಗೆಲ್ಲ ನೀರು ಬಂದವ.
ಕೆರೆಗಳಿಗೆಲ್ಲ ಫುಲ್ಲು ಅಣೆಕಟ್ಟೆಗಳು ನೀರು ಬಂದಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದರೆ ಮುಂದೆ ರೈತರು ಬೆಳೆಯೋಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ.
ಗ್ರಾಮದ ಕೆರೆಯಲ್ಲಿ ಇತಿಹಾಸದಲ್ಲಿ ಈಗ 4-5 ತಿಂಗಳಿಂದ ನೀರಿಲ್ಲ ಅಂತ ಒಣನೆಲದಾಗೆಲ್ಲ ಶೇಂಗಾ ಬಿತ್ತನೆಗೆ ಬಿತ್ತಿದ್ದೀವಿ. ಆದರೆ ಒಣಗೋಯ್ತು ಅಂತ ನಾವು ಭಾಳ ಗಾಬರಿ ಬಿದ್ದಿದ್ವಿ ಜನಗಳು. ಈಗ ಸದ್ಯ ರಾತ್ರಿ ಬಂದಂಥ ಮಳೆಗೆ ಒಳ್ಳೆ ನೀರು ಬಂದಿದ್ದಾವೆ ಕೆರೆಗೆ. 2 ಅಡಿಯಿಂದ 3 ಅಡಿ ನೀರು ಬಂದಿದ್ದಾವೆ. ಹಂಕುಂದಿ ಗ್ರಾಮದ ಕೆರೆ ಇದು. ಭಾಳ ತೊಂದರೆಯಲ್ಲಿದ್ದರು ಜನ ಎಲ್ಲ, ವಲಸೆ ಹೊರಡಕ್ಕೆ ಅವಾಗ ರೆಡಿಯಾಗಿದ್ದರು. ಆದರೆ ಮಳೆ ಬೈದಕ್ಕೆ ಸ್ವಲ್ಪ ಜನಗಳಿಗೆ ಸಹಕಾರ ಆಗಿದೆ. ಶೇಂಗಾನು ಉಳಿಯೋಕ್ಕೊಂದು ಅವಕಾಶ ಆಗಿದೆ. ಆದ್ದರಿಂದ ನಮಗೆ ಭಾಳ ಸಂತೋಷ. ಇನ್ನೂ ಒಂದು 2-3 ಮಳೆ ಬಂದುಬಿಟ್ರೆ ಶೇಂಗಾನು ಆಗ್ತಾವ, ಕೆರೆನೂ ಅಭಿವೃದ್ಧಿ ಆಗುತ್ತೆ, ನೀರು ತುಂಬ್ತಾವ, ದನ ಕರಕ್ಕೆ ಎಲ್ಲದಕ್ಕೂ ಸಂತೋಷ ಆಗುತ್ತಂತ ನಾವು.
ಸ್ಟಾರ್ಟಿಂಗಲ್ಲಿ 3 ತಿಂಗಳ ಹಿಂದೆಗಡೆ ನಾವು ಒಣನೆಲಲ್ಲೇ ಬಿತ್ತನೆ ಮಾಡಿದ್ವಿ. ಬಿತ್ತನೆ ಮಾಡಿದರೆ ಕೂಡ ಬಿತ್ತನೆ ಮಾಡಿ 2 ತಿಂಗಳ ಕೂಡ ಮಳೆ ಬಂದಿಲ್ಲ. ಮಳೆ ಬಂದಿಲ್ಲ ಅಂದರೂ ಕೂಡ ಶೇಂಗಾ ಎಲ್ಲ ಒಣಗೋಗ್ತಾವೆ ಅಂದ್ಕೊಂಡಿದ್ವಿ. ನೈಟ್ ಮಳೆ ಬಂದಿದ್ದರಿಂದ ಒಂದು 4 ಅಡಿ ನೀರು ಬಂದಿದೆ ನಮ್ಮ ಕೆರೆಗೆ. ನೀರು ಬಂದಿಲ್ಲ ಅಂದರೆ ಪರವಾಗಿಲ್ಲ, ಈಗ ಚೆನ್ನಾಗಿ ಬಿತ್ತನೆ ಕೂಡ ಚೆನ್ನಾಗಿ ಮೊಳಕೆ ಚೆನ್ನಾಗಿ ಬರ್ತಿದೆ. ಇದೇ ಥರ ಮಳೆ ಇನ್ನು 3 ಮಳೆ ಒಂದು 2-3 ಮಳೆ ಬಂದುಬಿಟ್ರೆ ಕೆರೆ ಚೆನ್ನಾಗಿ ಕೋಡಿ ಬೀಳೋ ಸಾಧ್ಯತೆ ಕೂಡ ಇದೆ. ಈ ಮಳೆ ಬಂದಿದ್ದರಿಂದ ಎಲ್ರಿಗೂ ತುಂಬ ಅನುಕೂಲ ಆಗಿದೆ. ಆ್ಯಕ್ಚುಲಿ ಇನ್ನೊಂದು 2 ದಿನ ಮಳೆ ಬಂದಿಲ್ಲ ಅಂತಂದರೆ ಜನ ಎಲ್ಲ ವಲಸೆ ಹೋಗ್ಬೇಕಂತ ಡಿಸೈಡ್ ಆಗಿದ್ದರು. ಈ ಮಳೆ ಬಂದಿರೋದ್ರಿಂದ ಎಲ್ರಿಗೂ ಅನುಕೂಲ ಆಗಿದೆ, ರೈತರಿಗೂ ತುಂಬ ಅನುಕೂಲ ಆಗಿದೆ.